ಇಲ್ಲಿ ಇಲ್ಲಿ
ಹಾಯ್, ಕೌಸಿಗೆ ಮಾಡೋಣ ಬನ್ನಿ.
ನಾನು ಕುತ್ಕೊಂಡ್ಬಿಟ್ಟು ಹೇಳ್ತೀನಿ.
ಹಾ ಹೇಳಮ್ಮ, ಆಯ್ತು.
ಪದ್ಮಾವತಿಗೆ ಹೋಗಿ ಅಲ್ಲಿಂದ ಹಿಡ್ದು
ಹೇಳ್ರಿ ಹೇಳ್ರಿ, ಇನ್ನೊಂದ್ಸರಿ ಹೇಳ್ರಿ ಎಲ್ಲ.
ಅಲ್ಲಿಂದ
ಸಿಗಂದೂರ್ ಚೌಡೇಶ್ವರಿಗೆ, ಪದ್ಮಾವತಿಗೆ ಜೈ ಜೈ ಜೈ
ಅಡ್ಡ ನನ್ನ ಮೊಬೈಲ್.
ಎಂತದ?
ಹೌಸಿ ಹೌಸಿ.
ಹೌಸಿ ಆಡ್ಸಿ ಆಡ್ಸಿ.
ನ್ಯಾಪ್ಕಿನ್ ಇಲ್ವಾ ನಿನ್ನ ಹತ್ರ? ಕುಂಕುಮ ಅಳಿಸ್ತೀನಿ ಬಾ.
ನಾನು ಅದನ್ನೇ ಕೇಳ್ದೆ, ಯಾರು ಅಷ್ಟೊಂದು ಇಟ್ಟವ್ರಲ್ಲ ಅಂತ. ಈಗ ಹಾಕೊಂಡವ್ನಂತೆ.
ಕುಂಕುಮ ಅಳಿಸಮ್ಮ.
ಅಮ್ಮ.
ಅಳಿಸ್ತೀನಿ ಕೊಡು.
ನನಗೆ ಕಳಿಸ್ರಿ, ನಾನು ನೀಟಾಗಿ ಎಡಿಟ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಮಾಡಿ ಈ ಟ್ರಿಪ್ ಎಲ್ಲಾದ್ರದ್ದು ಕೊಡ್ತೀನಿ.
ಅಮ್ಮ ಜಯಶ್ರೀ, ಡೋರ್ ನೀಟಾಗಿ ಬಿದ್ದೈತಾ? ಆಮೇಲೆ ಮಾತಾಡಿ.
ಏ ರುದ್ರೇಶ,
ಎಲ್ಲ ಪಾಪ ಹೋದ್ರು ಹೋಗ್ಬೇಕು.
ಅವಳು ಯಾಕೆ ಹೋಗ ಅಲ್ಲಿ ನಿಂತವಳು ಮೂಲಿಗೆ?
ಯಾಕಮ್ಮ ಅದೇ ಗೊತ್ತಿಲ್ಲ.
ಹೋಗುತ್ತೆ ಎಲ್ಲ ಹಿಂದಕ್ಕೂ ಬರ್ತಾರೆ, ಮುಂದಕ್ಕೂ ಹೋಗ್ತಾರೆ. ನಾವು ಸುತ್ತ ಪರಿಸರ ನೋಡೋಣ ಅಂದ್ರೆ ಇವ್ರು ಆಟ ಆಡಿಸ್ತಾರಂತೆ.
ಎಲ್ಲಿ ಬರ್ತೀಯಾ? ಪರಿಸರ ಚೆನ್ನಾಗ್ ಕಾಣತ್ತೆ ಇಳಿದ್ರೆ.
ಏ, ಎಲ್ಲಿಟ್ಟಿದ್ದೆ ಪ್ರಸಾದ್ ಇದು?
ಅಮ್ಮಿ, ನಾನು ಪಾಪದು ಆಟ ಸಾಮಾನ್ ಬ್ಯಾಗ್ ಐತೆ, ಅದ್ರೊಳಗೆ ಇಟ್ಟಿದ್ದೀನಿ ಕ್ಲೀನ್ ಆಗಿ, ಸಿಕ್ತಿಲ್ಲ. ಕೈ ಚಾಚಿ.
ಹೌಸಿ ಗೇಮ್ ಆಡಿಸ್ತೀನಿ, ಹೌಸಿ.
ಅಂದ್ರೆ ಗೆದ್ರೆ ನನ್ನೊಂಗೆನಾ?
20, ಜಯಂತ್ 20.
ತಗೋ ತಗೋ.
20 ರೂಪಾಯಿ ಕೊಡು ಸಾಂಬಾರ್.
ಏ ತೆಗ್ಗಿಯಲ್ಲ, ಕೆಳಗಡೆ ಇದನ್ನ ಗೊತ್ತಾಗಲ್ಲ.
ಇಲ್ಲೇ ಇಡೆ, ಇಲ್ಲೇ ಇಡೆ, ಬಿಡೆ ಬಿಡು, ಏನು ಬೇಡಲ್ಲ ಬಿಡು.
ಎಲೆ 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 ಎತ್ತ ಕಣ ಅವನು.
ಅಪ್ಪ, ನೀನ್ ಟೆನ್ಷನ್ ಮಾಡ್ಕೋಬೇಡ, ಗುಂಡೆಲ್ಲೂ ಹೋಗಲ್ಲ.
ಅವ್ನು ಬಿದ್ದೋದ್ರೆ ಏನ್ ಮಾಡ್ಬೇಕು ಅಲ್ಲಿ?
ಏನು ಬಿದ್ದೋಗಲ್ಲ, ನೀನ್ ಟೆನ್ಷನ್ ಆಗ್ಬೇಡ. ಆರ್ಯ, ಆಟ
ಮುಂದಕ್ಕೆ ಮುಗ್ಗಿಸ್ತಾನ ಅವನು.
ಯಾಕೆ?
ಅವನು ಆರ್ಯ ಆಡ್ತಾನೆ.
ತಡಿಯೋ, ಫಸ್ಟ್ನೇ ಆಟ ಆಡ್ಲಿ.
ಜೈ
ನಿಜಕ್ಕೂ ಸಿಗಂದೂರು ಚೌಡೇಶ್ವರಿಗೆ ಬರ್ತಾ ಈ ಬ್ರಿಡ್ಜ್ ನೋಡಿದ್ದು ಅದ್ಭುತವಾಗಿದೆ. ಎಲ್ರು ಬನ್ನಿ, ಈ ಬ್ರಿಡ್ಜ್ ನೋಡಿ ಎಷ್ಟು ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ.
Okay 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 okay.
ಕೊಡಲ್ಲ ಅಂತಾರೆ.
ಸೇರ್ಸ್ಕೊಡಪ್ಪ 30.
ಅವರ ಬ್ರಿಡ್ಜ್ಗೆ.
ಎಂತ ಬಿಡ್ಜು?
20 ರೂಪಾಯಿ ಕೊಡ್ರಿ ಯಾರಾದ್ರು.
ಕೊಟ್ಟೈತೆ ಕೊಟ್ಟೈತೆ, ಅಪ್ಪ ಕೊಟ್ಟೈತೆ.
ಅಪ್ಪ 20 ರೂಪಾಯಿ.
ಏನೋ ಪ್ಲಾನ್ ಇದೆ.
ಎಲ್ಲ ಕಲೆಕ್ಟ್ ಮಾಡ್ಕೊಂತ ಪಾನಿಪುರಿಗೆ.
ಏ, ನಂದು ಜಯಿಸೋದು ಹಾಕಿದ್ದೀನಿ.
10 ರೂಪಾಯಿ.
ಮೋಸ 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 ಬುದ್ಧಿವಂತ.
ಏ,
ನೀವು ಬರೇ ವಿಡಿಯೋ ಮಾಡ್ಕೊಂಡ್ ಮೋಸ ಹೋಗ್ಬೇಡ್ರಿ.
ತಂಗಿ ಮೋಸ ನಡೀತಾ ಇದೆ.
ಈಗ ನಂದು ಜಯಿಸೋದು, ಅಪ್ಪದು ಅಮ್ಮಂದು,
ಹಾ, ವೆರಿ ಗುಡ್.
ಯಾರ್ಯಾರ್ದ?
ಕರೆಕ್ಟ್ ಆಯ್ತು ಕಣೆ.
ಅಪ್ಪಂದು ಅಮ್ಮಂದು, ನಂದು ಜಯಿಸೋದು.
ಅಣ್ಣ ಏ ಬಾರ, ರೂಲ್ಸ್ ತಿಳ್ಕ.
4 ಜನ 80.
ಅಯ್ಯೋ, ಇವ್ನ್ ನೋಡು, 10 80 ಅಂತ ಸುಮ್ಮನಿರೋ.
ಈಗ
ಹಾ ಹೇಳು, ರೂಲ್ಸ್ ಹೇಳಪ್ಪ, ರೂಲ್ಸ್ ಹೇಳು. ದುಡ್ಡು ಕಟ್ಟಿದೀವಿ, ರೂಲ್ಸ್ ಹೇಳು.
ಹೇಳ್ತೀರಿ
ಅಲ್ಲ.
ರೆಡಿ ಮಾಡ್ತಾ ಇದೀನಿ.
ಆರ್ಯ,
ಅಪ್ಪು, ಇದು ಹಂಗೆ ಹಂಚು.
ಆರ್ಯ,
ಏನಮ್ಮ?
ಎಲ್ಲ ಒಂದೊಂದ್ ಕಾರ್ಡ್ ಇಟ್ಕೊಂಡ್ರಿ.
ರೂಲ್ಸ್ ತಿಳ್ಕೊಳಮ್ಮ.
ಇದು ರೂಲ್ಸ್
ಯಾಕೆ ಮುಂದೆ ಕೂತಿದ್ದೀನಿ?
ಅವನ್ ಹೇಳ್ತಾನೆ ಬಿಡೆ,
ಹೇಳ್ತೀನಿ ನಾನು.
ನೋಡು, ಗೆಲ್ಬೇಕು ಗೆಲ್ಬೇಕು ಹೇಳಿದೀನಿ.
ಬರ್ಕೋ ಅಂತಾನೆ. ಅಯ್ಯೋ, ದುಡ್ಡು ಎಷ್ಟು ಬರುತ್ತೆ ಗೆದ್ರೆ?
ಏ ಇದೇನೋ ಪ್ಲಾನ್.
ಇಲ್ಲ ಇಲ್ಲ, ಗೇಮ್ ಇದು.
ನೋಡಿ ಗಾಯ್ಸ್, ಇದು ನನಗ್ ಕೊಟ್ಟಿರೋ ಕಾರ್ಡು ಹೇಗಿದೆ ನೋಡಿ ಗಾಯ್ಸ್.
ತಗೊಳ್ರಿ.
ಏನೋ ಹೌಸಿ ಗೇಮ್ ಅಂತ ಆಡ್ತಿದ್ದವನೆ.
ಕೌಸಿ ಗೇಮ್, ಕೌಸಿ ಗೇಮ್ ಆಡೋಣ ಫ್ರೆಂಡ್.
ಯಾವ್ದು ಯಾವ್ದು ಗೇಮ್?
ಎಲ್ಲರೂ ಒಂದೊಂದು, ಎಲ್ಲರೂ ಒಂದೊಂದು.
ನನ್ ತಮ್ಮ ಆಡಿಸ್ತಿದ್ದಾನೆ, ಬಟ್
ಕೌಸಿ ಗೇಮ್ ಇದು.
ಎಲ್ಲರೂ ಒಂದೊಂದು ಇಟ್ಕೊಳ್ರಿ, ಎಲ್ಲರೂ ಒಂದೊಂದು ಇಟ್ಕೊಳ್ರಿ.
ಏನಂತ ಗೊತ್ತಿಲ್ಲ.
ಅಲ್ಲಿ ಕೊಡಮ್ಮ, ಯಾರಿಗ್
ಇಲ್ಲಿ ಕಂದ.
ಇದು ಇದು
ಸಿಕ್ಕಿಲ್ಲ.
ಬಂತ ಎಲ್ರಿಗೂ?
ಸಾಮ್ರಾಟ್ಗ
ಯಾರಿಗಾರ ಒಂದ್ ಕೊಡಮ್ಮ.
ಇಲ್ಲ ಇಲ್ಲ,
ನಿಂದಾಯ್ತಾ? ನಿಂದು
ಎಷ್ಟ್ ಜನಕ್ಕೆ ಸಿಕ್ಕಿಲ್ಲ?
ಬಂದಿಲ್ಲ.
ಏ ತಗೊಳ್ಳೋ.
ಬಾವಂಗ್ ಸಿಕ್ಕಿಲ್ಲ, ಬಾವಂಗೆ.
ನನಗ್ ಸಿಕ್ಕಿಲ್ಲ, ನನಗ್ ಸಿಕ್ಕಿಲ್ಲ, ನನಗ್ ಸಿಕ್ಕಿಲ್ಲ.
ಬಾವಂಗ್ ಕೊಟ್ಟೈತೆ. ಏ ನಿನ್ ದುಡ್ಡು ಕಟ್ಟಿಲ್ಲ ಸುಮ್ಮನೆ. ಏ ಆರಿಂಗ್ ಕೊಡ್ರ, ಆರಿಂಗ್ ಕೊಡ್.
ಹಾ, ಆರಿಂಗ್ ಕೊಟ್ಟಿದ್ದೀನಿ.
ಇಲ್ಲ ಕಣೋ, ತಗೊಳ್ಳೋ ಸಾಮು,
ಎಲ್ಲಾರ್ಗು ಬಂತ?
ಹಾ,
ತಗೊಳ್ಳೋ.
ಹಂಗಾರೆ 20 ಕೊಡು.
ಕರೆಕ್ಟ್ ಕಡೆ, ಬಿಡ್ಬೇಡ.
ಐತಪ್ಪ ಚೇಂಜ್, 30 ಐತಲ್ಲೋ.
ಬಂದಿದ್ಯಾ ಎಲ್ರಿಗೂ?
10 ಇರೋದು,
ನಾನು 50 ಕೊಟ್ಟಿದ್ದೀನಮ್ಮ.
ನಾನು
50 ಕೊಟ್ಟಿದ್ದೀನಿ.
ಹ್ಮ್, ಫಸ್ಟ್ಗೆ ಆರಿಂದ ನಂದು ಕಟ್ಟಿದೀವಿ.
ಒಳಗೆ ಇಟ್ಬಿಡ್ತೀನಿ ಅದಕ್ಕೆ.
ತಿರ್ಗಾ ಸಾಮುಗೆ ಇನ್ನ 30, ಇನ್ನ
ಎಲ್ಲಾರ್ಗು ಬಂತಾ?
ಹಾ, ಬಂತು ಬಂತು.
10 ರೂಪಾಯಿ ನಿನ್ ಕಡೆನೇ ಇರು.
ಆಯ್ತಾಯ್ತು, ಸರಿ.
80 ಆಯ್ತು ನಮ್ದು.
ಹಾ, ಶುರು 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 ಈಗ. Start with the game.
ನಡೀರಿ, ಹೇಳ್ತೀವಿ, rules ಹೇಳ್ತೀವಿ, ಒಂದ್ ನಿಮಿಷ.
ಓ ವಿಡಿಯೋ ಮಾಡ್ಕೊಂಡು ಮೋಸ ಹೋಗ್ಬೇಡ್ರಿ ಕಣ್ರಿ. ಫಸ್ಟ್ ಗೇಮ್ ತಿಳ್ಕೊಳ್ರಿ. ಏನ್ ಗೇಮ್?
ಇಲ್ಲಿ ಜಾಗ ಇದ್ರೆ ಕುತ್ಕೊಳ್ಳೋಣ, ಎಕ್ಸ್ಪ್ಲೈನ್ ಮಾಡಿ.
ಈಗ ನಾವು ನಂಬರ್ ಅನ್ನೋ ಆಯ್ತು, ನೀನೇ
ಹಾ ಏ ಹೇಳ ಅಲ್ಲಿ.
ಎಲ್ರಿಗೂ ಈ ತರ ಒಂದ್ ಕಾರ್ಡ್ ಬಂದಿದ್ಯಾ?
ಹಾ
ಹೌದೌದು, ಬಂದಿದೆ ಬಂದಿದೆ.
ಎಲ್ಲರೂ 20-20 ರೂಪಾಯಿ ಕೊಟ್ಟಿದ್ದೀರಾ?
ಹೌದೌದೌದು.
ಕೊಟ್ಟಿದೀವಿ.
ಇವಾಗ ಏನ್ ಗೇಮ್ ಅಂದ್ರೆ, ಇದ್ರಲ್ಲಿ ನಂಬರ್ ಇದೆ 1 to 90.
ಹಾ ಹಾ ಹಾ,
ಅದ್ರಲ್ಲಿ ರ್ಯಾಂಡಮ್ ಆಗಿ ನಂಬರ್ಗಳು ಇರುತ್ತೆ.
1 to 90. ಹಾ ಹಾ
1 to 90 90.
ಹಾ
ಅದ್ರಲ್ಲಿ ಇವಾಗ ನಾವು ಇದರಿಂದ ಒಂದೊಂದೇ ತೆಗಿತೀವಿ.
ಹಾ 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 ಹಾ, ಗೊತ್ತಾಯ್ತು ಯಾರಿಗ್ ಬರುತ್ತೆ ಅಂತ.
ಅದು ಲಕ್ ಮೇಲೆ ಕಂಪ್ಲೀಟ್ಲಿ. ಯಾವ ನಂಬರ್ ಬರುತ್ತೋ ಅದನ್ನ ಇದ್ರಲ್ಲಿ ಜೋಡಿಸ್ಕೊಂಡು ಹೋಗ್ತೀವಿ.
ಹಾ ಹಾ ಹಾ
ಇವಾಗ ನಂಬರ್ ಇದ್ರೆ ನಿಮ್ಮ ಹತ್ರ ನೀವ್ ಹಿಂಗೆ ಫೋಲ್ಡ್ ಮಾಡ್ಬೇಕು.
ಹಾ, ಓ ಹಾ ಹಾ ಹಾ, ಸರಿ ಸರಿ,
ಕಿತ್ತಾಕ್ಬೇಡ್ರಿ, ಹಿಂಗ್ ಫೋಲ್ಡ್ ಮಾಡ್ಬೇಕು.
ಕಿತ್ತಾಕಂಗಿಲ್ಲ, ಅದೆಲ್ಲ
ಗೊತ್ತಾಯ್ತು.
ಯಾಕಂದ್ರೆ ಮತ್ತೆ ರೀಯೂಸ್ ಮಾಡ್ಬೇಕು.
ರೀಯೂಸಬಲ್.
ಅಂದ್ರೆ ಆ ನಂಬರ್ ಸಿಕ್ಕಿದ ತಕ್ಷಣ ನಾವು
ಹಿಂಗ್ ಫೋಲ್ಡ್ ಮಾಡ್ತಾ ಬರ್ಬೇಕು,
ಸಿಕ್ಕಿದ ತಕ್ಷಣ ಫೋಲ್ಡ್ ಮಾಡ್ಬೇಕು.
ಸರಿ.
ಓಕೆನಾ? ಯಾರ್ದು
ಬೇಗ ಮುಗೀತು. 3 4 ತರ ಇದೆ
ಯಾರ್ ಫುಲ್ ನಿಮಿಷ, ಯಾರ್ದು ಫಸ್ಟ್, ಇದು ಫಸ್ಟ್ ರೋ, second row, third row, ಒಂದೊಂದ್ ರೋಗೂ ಒಂದೊಂದ್ ಪ್ರೈಸ್ ಇದೆ.
ಹಾ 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 ಹಾ, ಗೊತ್ತಾಯ್ತು. ಹಾ
ಯಾರ್ ಫಸ್ಟ್ ಫಸ್ಟ್ ರೋ ಮಾಡ್ತಾರೆ ಅವ್ರಿಗೆ ಒಂದ್ ಪ್ರೈಸು, ಸೆಕೆಂಡ್ ರೋಗೂ ಪ್ರೈಸ್ ಇದೆ, ಥರ್ಡ್ ರೋ ಪ್ರೈಸ್ ಇದೆ.
ಹಾ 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 ಹಾ,
ಆಮೇಲೆ ಫುಲ್ ಯಾರು ಫಸ್ಟ್ ಮುಗಿಸ್ತಾರೆ,
ಅವ್ರಿಗೆ ಪ್ರೈಸ್.
ಅವ್ರಿಗೆ ದೊಡ್ಡ ಪ್ರೈಸು.
ಮತ್ತೆ ಈಗ ಫಸ್ಟ್ ರೋ ಆಗುತ್ತಲ್ಲ, ಅದ್
ಹಾ, 4 ಪ್ರೈಸು.
ಹಾ ಹಾ, ಗೊತ್ತಾಯ್ತು.
ಮುಗ್ದೋಯ್ತು. ಮತ್ತೆ ನೆಕ್ಸ್ಟ್ ಯಾರಾದ್ರೂ ಫಸ್ಟ್ ರೋ ಮಾಡಿದ್ರೆ ಅವ್ರಿಗಿಲ್ಲ, ಸೆಕೆಂಡ್ ರೋ ಮಾಡೋರಿಗೆ ಮಾತ್ರ.
ಹಾ ಓಕೆ.
ಒಂದೊಂದ್ ರೋಗ್ ಒಂದೊಂದ್ ಪ್ರೈಸು, ಆಮೇಲೆ
ಗೊತ್ತಾಯ್ತು.
ಫಸ್ಟ್ ಯಾರು ನಿಲ್ಸ್ತಾರ ಅವ್ರಿಗೆ.
ಫುಲ್ಗೆ ಪ್ರೈಸು, ಒಟ್ಟು 4 ಪ್ರೈಸ್ ಇರುತ್ತೆ.
ಗೊತ್ತಾಯ್ತು. ಹಾ, ಗೊತ್ತಾಯ್ತಾ ಪಪ್ಪು ನಿನಗೆ?
ಸೊ ಇವಾಗ ಎಷ್ಟು ಕಲೆಕ್ಟ್ ಆಗಿದೆ? 3, 3, 6, 7,
ಮತ್ತೆ ಯಾರು ಕಿತ್ತಾಕ್ಬೇಡಿ, ಹಿಂಗ್ ಫೋಲ್ಡ್ ಮಾಡಿ ಹಿಂದಕ್ಕೆ.
ಹೋಲ್ಡ್ ಮಾಡ್ಬೇಕಂತೆ number ಕಾಣಿಸಿ.
Okay okay, done done done.
220 ರೂಪಾಯಿ ಕಲೆಕ್ಟ್ ಆಗೈತೆ 11 ಜನ, ಸರಿನಾ?
ಹಾ, ಹೌದು ಹೌದು.
ಈಗ ಹೆಂಗಿರುತ್ತೆ ಗೊತ್ತಾ? 220ರಲ್ಲಿ 100 ರೂಪಾಯಿ ಫುಲ್ ಮಾಡ್ದವ್ರಿಗೆ,
ಮೊದಲು
ಓ,
ಯಾಕೆಂದ್ರೆ ಅದ್ ದೊಡ್ಡದಲ್ವಾ, ಫುಲ್ ಮಾಡ್ದವ್ರಿಗೆ.
ಹಾ, 220.
ಇನ್ ಎಷ್ಟಾಯ್ತು? 220. ಅದ್ರಲ್ಲಿ 40 40 ರೂಪಾಯಿ, ಒಂದ್ ರೋಗ್ 40, ಸೆಕೆಂಡ್ ರೋಗ್ 40, ಥರ್ಡ್ ರೋಗ್ 40, ಸರಿನಾ?
ಹಾ, ಫಸ್ಟ್ ರೋ 40. ಸರಿ,
ಓಕೆನಾ ಅಮ್ಮ? ಕೇಳಿಸ್ತಾ? ಅಲ್ಲ, ಹಂಗಲ್ಲ, ಇವಾಗ ಎಲ್ಲಾ ನಂಬರ್ಗಳು ಹೇಳ್ತಾ ಬರ್ತೀವಿ, ಇದ್ರಲ್ಲಿ ತೆಗೆದ್ಬಿಟ್ಟು
ನಿನ್ಗೆ ಅರ್ಥ ಆಯ್ತಲ್ವೇನೋ?
ನಾವು ಮೂರ್ ಜನ ಇದೀವಿ ಬಿಡ್ರ.
ಇದ್ರಲ್ಲಿ ತೆಗಿತಾ ನಂಬರ್ಗಳು ಹೇಳ್ತಾ ಬರ್ತೀವಿ.
ಅಮ್ಮಂಗ
ಸಿಸ್ಟರ್ ಅರ್ಥ ಆಯ್ತು.